ನಮಸ್ತೆ, ನಾಡಿನ ಸಮಸ್ತ ಜನತೆಗೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಕೂಡ ಒಳ್ಳೆಯದು ಮಾಡಲಿ. ಎಲ್ಲರಿಗೂ ಕೂಡ ಶ್ರಾವಣ ಸುಖ ಸಂತೋಷ ನೆಮ್ಮದಿ ತರಲಿ. ಬರೀ ಶ್ರಾವಣ ಮಾತ್ರ ಅಲ್ಲ, ಇಡೀ ಜೀವನ ತುಂಬ ಸುಖಮಯವಾಗಿರಲಿ, ಕಷ್ಟಗಳು ಕಡಿಮೆ ಇರಲಿ, ಸುಖ ನೆಮ್ಮದಿ ಶಾಂತಿ ಜಾಸ್ತಿ ಇರಲಿ ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇವತ್ತು ಎಳ್ಳುಂಡೆ ಮಾಡೋದು ಹೇಗೆ ಅಂತೇಳಿ, ಹಿಡಿ ಎಳ್ಳಲ್ಲಿ ಮಾಡೋದು ಅಂದರೆ ಪೂರ್ತಿ ನಾನು ಲಾಸ್ಟ್ ಟೈಮು ಎಳ್ಳನ್ನು ಸ್ವಲ್ಪ ದೊರ್ಗ ಬರ್ಗ ಪುಡಿ ಮಾಡ್ಕೊಂಡು ಮಾಡೋದು ತೋರಿಸಿದ್ದೆ, ಪಾಕ ಇಲ್ದಂಗೆ. ಈ ಸಲ ಪಾಕ ತೆಗೆದ್ಬಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನಮ್ಮ ಅಡುಗೆ ಮನೆಗೆ ಹೋಗೋಣ.
ನಾನಿವತ್ತು ಎಳ್ಳುಂಡೆ ಮಾಡೋದಕ್ಕೆ ಒಂದು ಕಪ್ಪಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ ನೋಡಿ. ನೀವು ಬಿಳಿ ಎಳ್ಳಾದರೂ ತಗೋಬೋದು, ಇಲ್ಲ ಕರಿ ಎಳ್ಳಾದರೂ ತಗೋಬೋದು, ಯಾವುದಾದ್ರೂ ತಗೋಬೋದು. ನಿಮ್ಗೆ ಇವಾಗಲೇ ಒಂದು ಎಳ್ಳುಂಡೆ ಮಾಡೋದು ತೋರಿಸಿದ್ದೀನಿ, ಅದು ಪಾಕ ತೆಗೆದಂಗೆ ಮಾಡೋದು, ಇದು ಪಾಕ ತೆಗೆದಂಗೆ. ಮತ್ತು ಇದು ಹಿಡಿ ಎಳ್ಳು, ಅದಾದ್ರೆ ಒಂಚೂರು ಪುಡಿ ಮಾಡ್ಕೊಂಡು ಮಾಡೋ ಅಂಥದ್ದು. ಅದು ಐತೆ, ಇದು ಐತೆ, ನೀವು ಯಾವ್ದು ಬೇಕಾದ್ರೆ ಮಾಡ್ಕೋಬೋದು. ಒಂದು ಕಪ್ ತೊಗೊಂಡಿದ್ದೀನಿ ನೋಡಿರಿ, ಒಂದು ಕಪ್ಪು ಬಿಳಿ ಎಳ್ಳು ತಗೊಂಡಿದ್ದೀನಿ. ಒಂದು ಕಪ್ ಬಿಳಿ ಎಳ್ಳಿಗೆ ಒಂದು ಕಪ್ಪು ಬೆಲ್ಲ, ಇದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿರೋದು ಸಮ ಸಮ. ಒಂದು ಕಪ್ ಎಳ್ಳಿಗೆ ಒಂದು ಕಪ್ ಬೆಲ್ಲ. ತೀರಾ ನಾವು ಸಪ್ಪೆ ತಿಂತೀವಿ ಒಂಚೂರು, ತೀರಾ ಸಿಹಿ ತಿನ್ನಲ್ಲ ಅನ್ನೋದಾದರೆ ಒಂಚೂರು ಕಡಿಮೆ ತಗೊಳ್ರಿ, ತೀರಾ ಕಡಿಮೆ ತಗೋಬೇಡ್ರಿ, ಸಪ್ಪು ಸಾಯ್ತಾ ಒಂದು ತಿನ್ನೋಕ್ಕಾಗಲ್ಲ ಅದಕ್ಕೆ. ಆಮೇಲೆ ಒಂಚೂರು ಏಲಕ್ಕಿ ಪುಡಿ, ಇಷ್ಟೇ. ನಾನೇನಿದು ಸಕ್ಕರೆ ಪಕ್ಕರೆ ಹಾಕಿ ನುಣ್ಣಗೆ ಮಾಡ್ಕೊಂಡಿಲ್ಲ, ಹಂಗೆ ದೊರ್ಗ ಬರ್ಗ ಕುಟ್ಟಿ ಪುಡಿ ಮಾಡಿರೋದು. ಚೆನ್ನಾಗಿರುತ್ತೆ ಹಿಂಗೆ ಮಾಡಿದರೆ ಅಂತೇಳಿ. ಬರೀ ಇವಾಗ ಏನು ಮಾಡೋದು ಅಂತೇಳಿ ತೋರಿಸ್ತೀನಿ. ಇವಾಗ ನೀವು ಒಂದು ದಪ್ಪ ತಳ ಇರೋ ಬಾಣಲೆ ತಗೊಳ್ರಿ. ನೋಡಿರಿ, ಇವು ಬಾಣಲೆ ಇಲ್ಲ ಪಾತ್ರೆಗಳು ನೀವೇನು ಎಳ್ಳುರಿಯಾಗಿ ತಗೋತೀರವು ದಿಮ್ಮನಿರ್ಬೇಕು. ತೆಳ್ಳಗಿರೋ ತಗೊಂಬಿಟ್ರೆ ಅವು ಸರಿಯಾಗಿ ಉರಿಯಲ್ಲವು. ಸ್ವಲ್ಪ ಇದು ಬಾಣಲಿ ಕಾಯ್ಲಿ ತಡ್ರಿ, ಕಾದ್ಮೇಲೆ ಎಳ್ಳು ಹಾಕ್ಬೇಕು. ಎಳ್ಳುಂಡೆ ಚೆನ್ನಾಗಿ ಬರ್ಬೇಕು ಅಂತಂದರೆ ನೀವು ಈ ಎಳ್ಳು ಚೆನ್ನಾಗಿ ಹುರಿಬೇಕು, ಅವಾಗ ಚೆನ್ನಾಗಿ ಬರ್ತವೆ. ಚೂರು ಜಾಸ್ತಿ ಹುರಿದ್ರೆ ವಿಷ್ಕರಿತವೆ, ಕಡಿಮೆ ಹುರಿದ್ರೆ ಒಂಥರ ಹಸ್ಕಸ್ ಕಾಣಿಸ್ತವೆ. ಹಂಗಾಗಿ ಇದನ್ನ ಚೂರು ನೀವು ಗಮನ ಇಟ್ಟು ಹುರಿಬೇಕು ಇವನ್ನ, ಆಯಿತಾ? ಬಾಣಲಿ ಕಾದುತ್ತೆ. ಇವಾಗ ಇದಕ್ಕೇ ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಹಾಕೊಂಡು ಇವು ಚಿಟಪಟ ಅನ್ನೋ ತನಕ ಸಣ್ಣೂರಿನಲ್ಲೇ ಹುರಿಬೇಕು, ಜಾಸ್ತಿ ಉರಿ ಇಟ್ಕೊಳಕ್ ಹೋಗ್ಬೇಡ್ರಿ, ಯಾಕಂದರೆ ಗಾಡ್ನ ಸೀದ್ಬಿಡ್ತವೆ ಇವು. ಹಂಗಾಗಿ ಸಣ್ಣೂರಿನಲ್ಲೇ ಕೈ ಬಿಡ್ದಂಗೆ ಗೂರಾಡ್ತಾನೆ ಇರ್ಬೇಕು, ಹಿಂಗೆ ಕೈ ಆಡಿಸ್ತಿರ್ಬೇಕು. ಇಲ್ಲ ಅಂದರೆ ಏನಾಗುತ್ತಪ್ಪ ಅಂದರೆ ತಳದಾಗ ಕುಂತಿರೋ ಸೀದ್ಬಿಡ್ತವೆ, ಮ್ಯಾಲಿರೋವು ಸರಿಯಾಗಿ ಹುರಿದಿರಲ್ಲ, ಒಂಥರ ಚೆನ್ನಾಗಿ ಅನಿಸಲ್ಲ ಅಂತೇಳಿ ಹಿಂಗೆ ಚೆನ್ನಾಗಿ ಸಣ್ಣೂರಿನಲ್ಲೇ ಹುರಿಬೇಕು ಚಿಟಪಟ ಅನ್ನೋ ತನಕ. ಸಣ್ಣೂರಿ ಇಟ್ಕೊಂಡು ಹುರಿದ್ರೆ ಒಂದು ನಾಲ್ಕು ನಿಮಿಷ ಬೇಕಾದ, ನಾಲ್ಕೈದು ನಿಮಿಷ. ಒಂಚೂರು ಉರಿ ಜೋರಾಗಿ ಇಟ್ಕೊಂಡು ಹುರಿದ್ರಿ ಹುರಿತಿದ್ದೀರಾ ಅಂತಂದರೆ ಒಂದು ಎರಡು ಮೂರು ನಿಮಿಷಕ್ಕೇ ಹುರಿದ್ಬಿಡ್ತವೆ. ಅದು ನೋಡಿ ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಮಾಡಿರಿ. ನಾನು ಸಣ್ಣೂರಿನಲ್ಲೇ ಹುರಿಯೋದು, ಯಾಕಂದರೆ ಚೆನ್ನಾಗಿ ಒಳ್ಳೆ ಹದಕ್ಕೆ ಚೆನ್ನಾಗಿ ಹುರಿತಾವಂತೇಳಿ ಸಣ್ಣೂರಿನಲ್ಲೇ ಹುರಿತು ನಾನು. ಇವಾಗ ಕೇಳಿಸ್ಕೊಳ್ರಿ, ಚಿಟ್ಪಟ ಅಂತಿದ್ದಾವೆ ಇವಾಗ.
ಹ್ಞೂ ನೋಡಿರಿ, ಚಿಟಪಟ ಅನ್ನೋವರೆಗೂ ಹುರಿದು ಸ್ಟವ್ ಆಫ್ ಮಾಡಿಬಿಡ್ರಿ, ಸಾಕು. ಇವಾಗ ಇದನ್ನೊಂದು ತಟ್ಟೆಗೆ ಹಾಕೊಳ್ರಿ. ಇವಾಗ ಇನ್ನೊಂದು ಸ್ಟೀಲಿನ ಚರ್ಕಲು ತಗೊಳ್ರಿ. ಬೆಲ್ಲ ಏನಿತ್ತು ಬೆಲ್ಲನ ಇದಕ್ಕೆ ಹಾಕ್ರಿ. ಇವಾಗ ನಾನು ಏನು ಮಾಡ್ತೀನಪ್ಪ ಅಂತ ಇದಕ್ಕೆ ಇದನ್ನು ಬೆಲ್ಲ ಕರಗಿಸಿ ಸ್ವಲ್ಪ ಸೋಸ್ಕೋಬೇಕು, ಯಾಕಂದರೆ ಕಸ್ರು ಪಸ್ರು ಇರುತ್ತೆ ಅಂತೇಳಿ. ಹಂಗಾಗಿ ಸ್ವಲ್ಪ ನೀರು ಹಾಕ್ತಿದ್ದೀನಿ. ನೀರು ಹಾಕ್ದಂಗೆ ಮಾಡ್ಬೋದು, ಬೆಲ್ಲದಾಗ ಏನಾದ್ರು ಕಸ್ರಿಲ್ಲ ಅಂದರೆ ನೀವು ಹಂಗೇನೆ ನೀರು ಹಾಕ್ದಂಗೆ ಇದು ಮಾಡ್ಕೋಬೋದು. ಮತ್ತು ಉಂಡೆ ತಿನ್ಬೇಕಾದ್ರೆ ಕಲ್ಲು ಏನಾದ್ರು ಅಲ್ಲಿಗೆ ಏನಾದ್ರು ಕಲ್ಲು ಪಲ್ಲು ಸಿಕ್ತು ಅಂದರೆ ಜೀವದಂಗೆ ಆಗುತ್ತದೆ. ಗುಂಡು ಕಲ್ಲು ತಂದು ಅಲ್ಲಿ ಕುಕ್ಕಿ ಕುಕ್ಕಿದ್ರೇನೋ ಅಂತ ಅನಿಸುತ್ತೆ, ಸುಳ್ಳು ಅಂದ್ಬಿಡ್ತವೆ. ಹಂಗಾಗಿ ಪಾ ಇದನ್ನ ನಾನು ಸೋಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಹಿಂಗೆ ಮಾಡ್ಕೋಬೋದು, ಇಲ್ಲಾಂದರೆ ಹಂಗೆ ನೀವು ಏನು ನೀರು ಪಾರು ಹಾಕ್ದಂಗೆ ಹಂಗೆ ಕರಗಿಸ್ಕೊಂಡು ಕೂಡ ಡೈರೆಕ್ಟಾಗಿ ಮಾಡ್ಕೋಬೋದು. ನೋಡಿರಿ, ನಾನು ಇಲ್ಲಿ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ, ಕಾಣಿಸ್ತೈತಾ? ಸಾಕು, ಕಾಲು ಕಪ್ನಷ್ಟು ನೀರು. ಇದು ಕರಗಲಿ ಇವಾಗ. ಹಿಂಗೆ ಪೂರ್ತಿ ಕರಗಿದ ಮೇಲೆ ಸ್ಟವ್ ಆಫ್ ಮಾಡಿರಿ. ಸ್ಟವ್ ಆಫ್ ಮಾಡಿ ನೋಡಿರಿ, ಪೂರ್ತಿ ಕರಗಿದ ಬೆಲ್ಲ. ಇವಾಗ ಅದೇ ಬಾಣಲೆ ಏನು ಇಟ್ಕೊಂಡಿದ್ವಿ ಈ ಬಾಣಲೆ ಮತ್ತೆ ಇಟ್ಕೊಳ್ಳಿ ಸ್ಟವ್ ಮೇಲೆ. ಸ್ಟವ್ ಮೇಲೆ ಇಟ್ಕೊಂಡು ಈಗ ಬೆಲ್ಲ ಸೋಸ್ಕೋಬೇಕು. ಅದೇ ಬಾಣಲಿಗೆ ಸೋಸ್ಕೊಳ್ರಿ. ನೋಡಿರಿ ಎಷ್ಟೊಂದು ಕಸರು ಐತಿ ಇದರಲ್ಲಿ, ಅದಕ್ಕೆ ಸೋಸ್ಬೇಕು ಅಂತ ಹೇಳೋದು. ಕಾಣಿಸ್ತೈತಲ್ಲ ನಿಮಗೆ, ಅವು ಕಲ್ಲವು ನೋಡಿರಿ, ಕರ್ ಕರಗಿದೆಯಲ್ಲ. ಇವಾಗ ಮತ್ತೆ ಸ್ಟವ್ ಹಚ್ಚಿರಿ. ಸ್ಟವ್ ಹಚ್ಚಿ ಇವಾಗ ಪಾಕ ತೆಗಿಬೇಕಿದು. ಯಾವ ಥರ ಪಾಕ ಅಂತ ತೋರಿಸ್ತೀನಿ. ಈ ಥರ ಒಂದು ಬಟ್ಲ ನೀರು ತಗೊಳ್ರಿ. ನೀರು ತಗೊಂಡು ಇದು ಪಾಕ ಯಾವ ಥರ ಇರ್ಬೇಕಂದ್ರೆ ನೋಡಿ, ಸುಮ್ಮನೆ ನಿಮ್ಗೆ ತೋರ್ಸೋಕ್ಕಾಗ್ತಿದ್ದೀನಿ. ಇವಾಗ ಪಾಕ ಬಂದಿಲ್ಲ ಇನ್ನೂ, ಇದು ಎಲ್ಲ ಕರ್ಗೋಯ್ತು ಇವಾಗ, ಇಲ್ವೇ ಇಲ್ಲಿ ನೋಡ್ರಿ ಅದು, ಆಯಿತಾ? ಪಾಕ ಬಂದಿಲ್ಲ ಅಂದರೆ ಕರ್ಗೋಗುತ್ತೆ. ಇದು ಪಾಕ ಹೆಂಗಪ್ಪ ನೀರಲ್ಲಿ ಹಾಕಿದರೆ ಉಂಡೆ ಕಟ್ಟಂಗಿರ್ಬೇಕು. ಅದು ಉಂಡೆ ಅದು ಬಿರ್ಸಾಗಿರಬಾರ್ದು, ಮೆತ್ತಗಿರ್ಬೇಕು. ಅದು ತೋರಿಸ್ತೀನಿ ನಿಮ್ಗೆ ಇವಾಗ. ಇದು ಕುದಿಲಿ ನೋಡಿರಿ, ಇವಾಗ ತೋರಿಸ್ತೀನಿ ನಿಮ್ಗೆ ಕಾಣಲಿ ಅಂತೇಳಿ ಒಂಚೂರು ಅಗಲಂತ ಇದು ತಗೊಂಡೆ. ಒಂದು ಸ್ವಲ್ಪ ತೊಗೊಂಡ್ಬಿಟ್ಟು ಈಗ ನೀರಲ್ಲಿ ಹಾಕ್ರಿ. ಹಿಂಗೆ ನೀರಲ್ಲಿ ಹಾಕಿದರೆ ನೋಡಿರಿ, ಹಿಂಗೆ ಮಾಡಿದರೆ ಮೆತ್ತಗೆ ಬರ್ಬೇಕು ಈ ಥರ. ಕಾಣಿಸ್ತೈತಾ?
ನೋಡಿರಿ, ಈ ಥರ ಇಷ್ಟು ಬಂದರೆ ಸಾಕು. ಇಷ್ಟು ಸ್ಮೂತ್ ಇರಬೇಕು. ಇಷ್ಟು ಕಾಣಿಸ್ತೈತಲ್ವ ನಿಮಗೆ? ಇಷ್ಟು ಈ ಥರ ಇದ್ದರೆ ಸಾಕು. ಈ ಒಂದು ಹದಕ್ಕೆ ಬರ್ಬೇಕು ಹಿಂಗೆ, ಆಯಿತಾ? ಇವಾಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂದರೆ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಮತ್ತಿನ್ನೂ ಗಟ್ಟಿ ಆಗಿಬಿಡುತ್ತೆ ಅಂದರೆ ಸ್ಟವ್ ಆಫ್ ಮಾಡ್ಕೊಂಡು ಒಂದು ಚಮಚ ತುಪ್ಪ ಹಾಕ್ತೀನಿ ಇದಕ್ಕೆ. ನೀವು ತುಪ್ಪ ಬೇಡ ಅಂತಂದರೆ ಬಿಡ್ಬೋದು, ಏನೂ ತೊಂದರೆ ಇಲ್ಲ. ತುಪ್ಪ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಅಂತ, ಗಮನ ಚೆನ್ನಾಗಿರುತ್ತೆ ಆಯಿತಾ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ ಇತ್ತಲ್ವ, ಅದನ್ನು ಹಾಕೋಬಿಡಿ. ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ಇಲ್ಲಿ ಏನು ಎಳ್ಳು ಹುರಿದಿಟ್ಕೊಂಡಿದ್ದೀನಿ ಅದನ್ನು ಇದಕ್ಕೆ ಸೇರಿಸ್ತೀನಿ ನೋಡಿ. ಇವನ್ನು ಇದಕ್ಕೆ ಹಾಕ್ಬೇಡ. ಇವಾಗ ಇವಾಗ ನಾನು ಸ್ಟವ್ ಹಚ್ತಾ ಇದ್ದೀನಿ ನೋಡಿರಿ. ಇವಾಗ ಕೇಳಿಸ್ಕೊಂಡ್ರೆ ಒಚ್ಚಿ ಸಣ್ಣೂರಿ ಇಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿರಿ ಇದೆಲ್ಲ, ಬೆಲ್ಲ ಚೆನ್ನಾಗಿ ಕೂಡೋ ಥರ. ಇದು ಬಿಸಿ ಇದ್ದಾಗಲೇ ಕಟ್ಟಬೇಕು ಉಂಡೆಗಳು, ತಣ್ಣಗಾದರೆ ಕಟ್ಟಕ್ಕೆ ಬರಲ್ಲ. ಹಂಗಾಗಿ ಇವೆಲ್ಲ ಚೆನ್ನಾಗಿ ಕೂಡೋ ಥರ ಕೂಡಿಸ್ರಿ ಹಿಂಗೆ. ನೀವು ಬೇಕು ಅಂತಂದರೆ ಶೇಂಗಾ ಬೀಜನ ಹುರಿದು ಹಾಕ್ಬೋದು, ಸಿಪ್ಪೆ ತೆಗೆದು. ಹಂಗೆ ಹುರ್ಗಡ್ಲೆನೂ ಕೂಡ ಹಾಕ್ಬೋದು ಒಂಚೂರು ಹುರಿದು, ಚೆನ್ನಾಗಿರುತ್ತೆ. ನಾನೇ ಅವೆಲ್ಲ ಹಾಕಿಲ್ಲ. ತುಂಬ ತೆಳ್ಳಗೆ ಅನ್ನಿಸ್ತೈತೆ ಅನಿಸ್ಬೋದು, ಇದು ತಣ್ಣಗಾದ್ಮೇಲೆ ಗಟ್ಟಿಗಾಗುತ್ತೆ. ಸಣ್ಣೂರಿನಲ್ಲೇ ಇದೆಲ್ಲ ಎಳ್ಳು ಮತ್ತು ಬೆಲ್ಲ ಏಲಕ್ಕಿ ಪುಡಿ ಚೆನ್ನಾಗಿ ಕೂಡೋ ಥರ ನಾನಿಲ್ಲಿ ಇದನ್ನು ಕಲಿಸ್ತಾ ಇದ್ದೀನಿ. ಅದೇ ಉಂಡೆ ಕಟ್ಟೋದು ತಣ್ಣಗಾದ್ಮೇಲೆ ಬರಲ್ಲ. ಒಂದು ಪಕ್ಷ ಏನಾದ್ರು ತಣ್ಣಗಾಯ್ತಪ್ಪ ಅಂದರೆ ಇನ್ನೂ ಸ್ವಲ್ಪ ಸಣ್ಣ ಉರಿ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ರಿ, ಆವಾಗ ಉಂಡೆ ಕಟ್ಬೋದು, ಏನು ತೊಂದರೆ ಇಲ್ಲ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಒಂದು ತಟ್ಟೆಗೆ ತುಪ್ಪ ಸವರಿಬಿಟ್ಟು ಅದಕ್ಕೆ ಇದನ್ನ ಹಾಕೊಳ್ರಿ. ಹುಷಾರಾಗಿ ಹಾಕೋಬೇಕು ನೋಡಿರಿ. ಈ ಒಂದು ಹದಕ್ಕಿರಬೇಕು. ತುಂಬ ಸುಡೋದು ಸುಡ್ಬೇಕಾದ್ರೆ ಮುಟ್ಟಕ್ಕಾಗಲ್ಲ ಇದನ್ನ, ಒಂಚೂರು ತಣ್ಣಗಾಗ್ಬಿಡ್ರಿ. ಜಾಸ್ತಿ ತಣ್ಣಗಾಗಿ ಬಿಡಬೇಡ್ರಿ ಇದು. ಜಾಸ್ತಿ ತಣ್ಣಗಾಗ್ಬಿಟ್ರೆ ಉಂಡೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ. ಇದಕ್ಕೆ ಹಾಕೋಬಿಟ್ರಿ ಹಿಂಗೆ.
ಇವಾಗ ನೋಡ್ರಿ, ಕೈಗೆ ಒಂದು ಸ್ವಲ್ಪ ತೇವದ ಗೈಯಾರ ಮಾಡ್ಕೊಳ್ರಿ, ನೀರಾರು ಹಚ್ಕೊಳ್ರಿ, ಇಲ್ಲ ತುಪ್ಪ ಆದರೂ ಹಚ್ಕೊಳ್ರಿ. ಹಚ್ಕೊಂಡು ಗಡ ಗಡ ಉಂಡೆ ಕಟ್ಟಬೇಕು, ಯಾಕಂದರೆ ಬಿಸಿ ಇದ್ದಂಕಲ್ಲ ಉಂಡೆ ಕಟ್ಟಬೇಕು. ಇವು ಕೈ ಸುಡುತ್ತೆ, ನೋಡ್ಕೊಂಡು ಕಟ್ಟಬೇಕು. ಸ್ವಲ್ಪ ತಣ್ಣಗಾದರೆ ಉಂಡೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ, ಆಯಿತಾ? ಮಾಮೂಲಿ ಊದ್ನ ಹೆಂಗೆ ಕಟ್ತೀರ ಹಂಗೆ. ತೀರಾ ತಣ್ಣಗಾಗ್ಬಿಡ್ತಪ್ಪ ಅಂದರೆ ಅದೇ ಬಾಣಲಿಗೆ ಹಾಕ್ಬಿಟ್ಟು ಇನ್ನೊಂದು ಸತಿ ಬಿಸಿ ಮಾಡ್ಕೊಳ್ರಿ, ಅವಾಗ ಸರಿ ಹೋಗುತ್ತೆ. ನೋಡಿರಿ, ಈ ಥರ ತಣ್ಣಗಾದ್ಮೇಲೆ ಗಟ್ಟಿಗೆ ಆಗ್ತವೆ ಇವು. ಕಾಣಿಸ್ತೈತಾ? ಕೈ ಸುಡ್ತಾ ಇರ್ತದವ. ನೀರು ಹಚ್ಕೊಂಡ್ರೆ ಏನಾಗಲ್ಲ, ತೊಂದರೆ ಇಲ್ಲ, ಆಯಿತಾ? ಕಟ್ರಿ. ಹಿಂಗೆ ಮಿಕ್ಕಿರೋ ಎಲ್ಲವನ್ನೂ ಕೂಡ ಒಂದು ಸ್ವಲ್ಪ ನೀರು ಹಿಂಗೆ ಹಚ್ಕೊಂಡು ಕಟ್ಟಬೇಕಾಗತ್ತೆ ನೀವು. ಇಷ್ಟೇ ನೋಡಿರಿ, ನೀವು ಇಷ್ಟು ಮಾಡಿ ಉಂಡೆ ಕಟ್ಟಿದರೆ ಮುಗೀತು. ಏನಪ್ಪ ಅಂತಂದರೆ ನೀವು ಅದೇ ಗಮನ ಇಡಬೇಕಾಗಿರೋದು ಏನಪ್ಪ ಅಂದರೆ ತಣ್ಣಗೆ ಮಾಡ್ಕೊಬೇಡ್ರಿ. ತಣ್ಣಗೆ ಮಾಡ್ಕೊಂಬಿಟ್ರೆ ಅವೇ ಇವು ಸೆಡವಾಗ್ಬಿಡ್ತಾವಲ್ಲ, ಉಂಡೆ ಕಟ್ಟೋಕ್ಕೆ ಬರೋಲ್ಲ. ಹಂಗಾಗಿ ಅದು ಬಿಸಿ ಇರ್ಬೇಕಾದ್ರೆ, ಉಗುರು ಬೆಚ್ಚಗಲ್ಲ, ಆಮೇಲೆ ಒಂಚೂರು ಬಿಸಿ ಇರ್ಬೇಕು. ಹಿಂಗೆ ಬಿಸಿ ಇದ್ದಾಗಲೇ ಉಂಡೆಗಳು ಕಟ್ಟಬೇಕು. ಒಂಚೂರು ಅದೇ ನಿಮಗೆ ಈಗ ಒಂಚೂರು ಇಲ್ಲಿ ತ್ರಾಸು ಅನ್ನಿಸ್ತಾ ತ್ರಾಸು ಅನ್ನಿಸ್ಬೋದು, ಏನಾಗಲ್ಲ, ಮನ್ಸಿಟ್ಟು ಮಾಡಿದರೆ ಬಂದೇ ಬರ್ತವೆ. ಅವೇನೇ ಭಾರಿ ಏನು ಗನಂದಾರಿ ಇವಲ್ಲ, ಒಂಚೂರು ಗಮನ ಕೊಡ್ಬೇಕು ಅಷ್ಟೇ. ನೋಡಿರಿ, ಈ ಥರ ನಾನು ಹೆಂಗೆ ಕಟ್ತಿದ್ದೀನಿ ಹಿಂಗೆ ಕಟ್ಟ್ರಿ ಹಿಂಗೆ, ಆಯ್ತಾ? ಹಂಗೂ ಒಂದು ಪಕ್ಷ ನಾನು ಹೇಳಿದ್ನಲ್ಲ, ಗಡ ಗಡ ತಣ್ಣಗಾಗ್ಬಿಡ್ತಪ್ಪ ಅಂತಂದರೆ ಒಂಚೂರು ಬಿಸಿ ಮಾಡ್ಕೊಳ್ರಿ. ಅದೇ ಬಾಣಲೆ ಹಂಗೂ ಇರುತ್ತಲ್ಲ, ಅದ್ರಾಗ ಒಂಚೂರು ಬಿಸಿ ಮಾಡ್ಕೊಳ್ರಿ. ಇಷ್ಟೇ ನೋಡಿರಿ ರೆಸಿಪಿ. ಸ್ವಲ್ಪ ಅರ್ಥ ಆಗಲಿ ಅಂತೇಳಿ ಒಂಚೂರು ದೊಡ್ಡದು ಮಾಡಿದ್ದೀನಿ. ಇಷ್ಟೇ, ಈಗ ಮುಗೀತು. ನೀವು ಯಾರು ಕೆಲಸಗಳು ಏನಾರು ಇದ್ದರೆ ನೀವು ಹೋಗ್ರಿ. ಯಾರಾದ್ರೂ ನಮ್ಮ ಮಾತು ಇಷ್ಟಪಡ್ತೀರಾ ಅಂತಂದರೆ ಕೂತ್ಕೊಳ್ರಿ, ಒಂದು ನಾಲ್ಕು ಮಾತಾಡೋಣಂತೆ ಅಲ್ವಾ? ನೋಡಿರಿ ಎಷ್ಟು ಚೆನ್ನಾಗಿ ಬಂದಿತ್ತು ಉಂಡೆ ಹಿಂಗೆ. ಅದೇ ಒಂದು ಸುಮ್ಮನೆ ಒಂದು ಏನಾರು ನೆನಪು ಹಚ್ಕೊ ನೆನಪು ಹಂಚ್ಕೊಳ್ಳೋಣ ಅಂತೇಳಿ, ನಾವು ಚಿಕ್ಕವರಿದ್ದಾಗ ಹೆಂಗಿರ್ತಿತ್ತು ಹಳ್ಳಿ ಜೀವನ ಅಂತೇಳಿ. ಈಗಂದ ಒಂದು ಒಂದು ಸ್ವಲ್ಪ ವರ್ಷದ ಕೆಳಗಡೆ ಹೋದರೆ, ಈಗಂತೂ ಬಿಡ್ರಿ ಊರಾಗೆ ಹೊತ್ತು ಮುಳುಗು ಕರೆಂಟ್ ಇರ್ತವೆ, ಕರೆಂಟ್ ಹೋಗೋದೇ ಅಪರೂಪ. ಆವಾಗಂತೂ ಕರೆಂಟ್ ಇರ್ತಿರ್ಲಿಲ್ಲ. ಮಳೆ ಮಾಡೋದಾಗಂತೂ ಕರೆಂಟೇ ಬರ್ತಿರಲಿಲ್ಲ. ಎದ್ದಾಗಿನ ಕರೆಂಟು, ಬೈಗಿನ ಕರೆಂಟು, ಮಧ್ಯಾಹ್ನ ಕರೆಂಟು ಅಂತೇಳಿ ಮೂರು ಮೂರು ಗಂಟೆ ಕರೆಂಟ್ ಬರೋವು. ಅವಿನ್ನೇನೋ ಬುಡ್ಡಿ ಬೆಳಕಾಗಿರ್ತಿದ್ವು ಕರೆಂಟು, ಕಾಣ್ತಾ ಎದುರಿಗಿರೋರು ಯಾರಂತ ಕಾಣಿಸ್ತಿರ್ಲಿಲ್ಲ ಅಂಥ ಕರೆಂಟ್ಗಳವು. ಮಂದ ವೋಲ್ಟೇಜ್ ಇರ್ತಿರಲಿಲ್ಲ. ಯಾವ ಮೋಟ್ರ್ ಆನ್ ಆದರೆ ವೋಲ್ಟೇಜ್ ಆಗೋವು, ಎ ಟಿ ಮಿಷಿನ್ ಆನ್ ಆದರೆ ವೋಲ್ಟೇಜ್ ಆಗೋವು. ಒಂಥರ ಏನೋ ಮಬ್ಬು ಬೆಳಕು ಇರ್ತಿತ್ತು ಅವಾಗ. ಇನ್ನು ಅಂಥ ಟೈಮ್ನಾಗ ಯಾರು ಮಳೆ ಹಿಡ್ಕೊಂಬಿಡ್ತು, ಈಗ ಮುಂಗಂಡು ಹಿಂಗಂಡು ಮಳೆಗಳೆಲ್ಲ ಎಂಥ ಎಂಥ ಜೋರು ಮಳೆಗಳು ಇರ್ತಿದ್ವು, ಮುಂಗಾರಿನ ಮಳೆ ಹಿಂಗಾರಿನ ಮಳೆಗಳು ಅವೆಲ್ಲ.
ಭಾಳ ಅಂದರೆ ಭಾಳ ಜೋರಿರವ ಕರೆಂಚಿನ ಮನೆಗಳು. ಕೆಂಪಂಚಿನ ಮನೆಗಳು ಏನೊಂಚೂರು ಬಿಗಿಯಾಗಿರ್ತಿದ್ವು. ಕರೆಂಚಿನ ಮನೆಗಳು ಅವಂತೂ ಏನಪ್ಪ ಅಂದರೆ ಬೇಸಿಗೆಗೆ ಮಂಗಣಗಳೆಲ್ಲ ಹಂಚುಗಳೆಲ್ಲ ಎಳ್ದೋಗಿರವ. ಅವು ಹಂಚೊಚ್ಚರು ಸಿಗ್ತಿರ್ಲಿಲ್ಲ. ಅಂಗಾಡಿ ಹಿಂಗಾಡಿ ಮಳೆ ದೋ ಅಂತ ಸುರಿಯೋದು. ಒಂದೊಂದು ಸತಿ ಮಳೆಗಳಂತೂ ದೇವಲೋಕದ ಮಳೆಗಳು, ಹಬ್ಬ ಹೆಂಗೆ ಅಬ್ರಸವು ಅಂತಂದರೆ ಇದೇ ಕುಸಿತೇನಪ್ಪ ಅನ್ಬೇಕು, ಚಾವಣಿನೇ ಕುಸಿದು ಬಿತ್ತೇನೋ ಅನ್ನೋ ಅಷ್ಟು ಅಬ್ರಸವು. ಅಂಥ ಟೈಮ್ನಾಗ ಎಲ್ಲ ಕಡೆ ಸೋರವು ಸೋರ್ತಿದ್ವು. ಎಲ್ಲರೂ ಒಬ್ಬರು ಒಂದು ಚೀಲವರ್ತ ಪಾತ್ರೆಗಳಿಡೋರು, ಬಕೆಟ್ಗಳಿಡೋರು. ಸೋರತಕ್ಕೆಲ್ಲ ಎಲ್ಲೇ ಅಂದರೆ ಅಲ್ಲೇ ಸೋರ್ತಿತ್ತು. ಸದ್ಯ ಒಲೆ ಮೇಲೆ ಸೋರಿ ಸೌದೆಗಳ ನೆಂದು ಅಡುಗೆ ಮಾಡಬೇಕು ಅಂತಂದಾಗ ಅಮ್ಮಂದರು ಎಷ್ಟು ಕಷ್ಟಪಡ್ತಿದ್ರು. ಕಡೆಗೆ ಬೆಂಕಿ ಬೆಂಕಿ ಪಟ್ಟಣ ನೆಂದೋಗಿರ್ತಿತ್ತು ಹೋಗ್ರತ್ತ. ಅಂಥ ಟೈಮ್ನಾಗಂತೂ ಅಯ್ಯೋ ಅಂತ ಒಂದು ಬೆಂಕಿ ಪಟ್ಟಣ ನೆಂದಿದ್ದಾಗಂತೂ ಯಾ ಬೆಂಕಿ ಕಡ್ಡಿ ಹುಡ್ಕೋಕ್ಕೂ ಆಗ್ತಿಲ್ಲ. ಅವಾಗಿನ ಅಂಗಡಿಗಳೇ ಗಾಡ್ನ ಕದ ಮುಚ್ಕೊಂಡು ಹೋಗ್ಬಿಡೋರು. ಏಳು ಗಂಟೆ ಏಳುವರೆಗೆಲ್ಲ ಮಳೆ ಮಳೆ ಬರೋ ಮಳೆ ಮಳೆಗಾಲದಾಗೆಲ್ಲ ಗಾಢ ಅಂಗಡಿ ಮುಚ್ಚೋರು. ಅವಾಗ ಹೋಗೋಕ್ಕೂ ಕಷ್ಟ ಆಗ್ತಿತ್ತು, ಅಂಗಡಿಗಳು ಮುಚ್ಚಿರೋವು. ಬೆಂಕಿ ಕಡ್ಡಿ ಯಾರು ಹೋಗ್ತಾರೆ, ಮಳೆ ಅಂದರೆ ಮಳೆ ಹಿಡ್ಕೊಂಡಿರೋದು. ಅವಾಗ ಯಾರನ್ನ ಮನೆಗೆ ಬೀಡಿ ಸೇದ್ರೆ ಅಜ್ಜರು ಅಪ್ಪರ ಹತ್ರನೂ ಅವೆರಡು ಪಾಪ ಒಂದು ಮದ್ದು ಇಕ್ಕೊಂಡು ನಾಲ್ಕು ಕಡ್ಡಿ ಇಕ್ಕೊಂಡಿರೋವು ಬೀಡಿ ಪಾಡಿ ಸೇದಕ್ಕೆ ಅಂತೇಳಿ ಅಂತ. ಅವು ಪಾಪ ಆಪದ್ ಬಾಂಧವರಂಗೆ ಒಂದು ಕಡ್ಡಿ ಮದ್ದು ಕೊಡೋರು. ಅದ್ರಾಗೆ ಸೀಮೆಣ್ಣೆ ಬುಡ್ಡಿ ಹೊಚ್ಕೊಂಡು ಆ ಸೌದೆ ನೆಂದಿರೋ ಸೌದೆಗಳ್ನೇ ಅದ್ರ ಜೊತೆಗೆ ಹೊಡೆದಾಡಿ ಆ ಒಲೆ ಹಚ್ಚಿ ಏನೋ ಒಂದು ಬೇಯಿಸ್ಕೊಂಡು ತಿಂತಿದ್ವಿ. ಫುಲ್ಲು ಕತ್ಲು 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 ಒಂಥರ ಏನೋ ಆ ಕತ್ಲಲ್ಲೂ ಕೂಡ ಜೀವನ ಹೆಂಗೆ ಸಾಗಿ ಬಂತು ಅಂತ ಅನ್ಸುತ್ತೆ ಒಂದೊಂದು ಸತಿ ಅಲ್ವಾ. ಏನು ಹುಳ ಹುಪ್ಪಡಿಗಳು ಏನು ಗೊತ್ತಿಲ್ಲ, ಆದರೂ ದೇವರು ಹೆಂಗೆ ಕಾಪಾಡ್ಕೊಂಡು ಬಂದಾನೆ ಒಂದೊಂದು ಸತಿ ಅಂತ ಒಂದೆಲ್ಲ ಯೋಚನೆ ಮಾಡಿದರೆ. ಯಾಕಂದರೆ ಕತ್ಲು ಅಂದರೆ ಕತ್ಲು ಕಾಣ್ತಿರಲಿಲ್ಲ. ನಾವು ಸುಮ್ಮ ಬಾಯಿ ತೆರ್ಕೊಂಡು ದೆವ್ವ ಹೋದಂಗೆ ಹತ್ತಿಂದ ಇತ್ತಿಂದ ಅತ್ತ ಕತ್ಲಾಗೆ ಓಡಾಡ್ತಿದ್ವಿ. ಹ್ಞೂ ಏನಪ್ಪ ಒಂಥರ ಆಗಿನ ಜೀವನ ಕಷ್ಟ ಇದ್ರೂ ಒಂಥರ ಏನೋ ನೆಮ್ಮದಿ ಅನ್ನಂಗಿತ್ತು. ಹೆಂಗೆ ಉಂಡು ಮಕ್ಕಂಬಿಟ್ರೆ ಎದ್ದಾಗ ಬೆಳಕರ್ದಿದ್ದೇ ಗೊತ್ತಾಗ್ತಿರಲಿಲ್ಲ, ಎಂಥ ಚೆನ್ನಾಗಿ ನಿದ್ದೆ ಬರ್ತಿತ್ತು ಅವಾಗ. ಹ್ಞೂ ತಿಂತಿದ್ದ ಅಂಕಲೇ ಬಾಯಿ ತೆರ್ಕೊಂಡು ಮಕ್ಕೊಂಬಿಡ್ತಿದ್ವತ್ತ. ನಿದ್ದೆ ಎಂಥ ಸೊಗಸಾದ ನಿದ್ದೆ. ಇವಾಗ ಎರಡು ಗಂಟೆ ಆದರೂ ನಿದ್ದೆ ಬರಲ್ಲ ಅಂತೇಳಿ ಗೋಳಾಡ್ತೀವಿ. ಆಗಿನ ಜೀವನದಲ್ಲಿ ಕಷ್ಟಗಳಿದ್ರೂ ಜೀವನ ಒಂಥರ ಏನೋ ನೆಮ್ಮದಿ ಇತ್ತು ಅಂತ ಅನಿಸುತ್ತೆ. ಸುಮ್ಮನೆ ನೆನಪಾತು ಹಿಂಗೆ ಮಳೆಗಾಲದಲ್ಲಿ ಹೆಂಗೆಲ್ಲ ಇರ್ತಾಯಿತ್ತು ಅವಾಗಿಂದ ಇದು ಅಂತೇಳಿ ಅಂತ. ಎದ್ದಾಗೆದ್ದು ಊರನ್ನೇ ತೊಳೆದಿರ್ತಿತ್ತು ಮಳೆ, ಎಷ್ಟೋ ಅಚ್ಚುಕಟ್ಟಾಗಿ ನಿಚ್ಚಳಾಗಿರ್ತಿತ್ತು ಅಂತೀರ. ಊರೆಲ್ಲ ಏನೋ ಒಂಥರ ಶುಭ್ರವಾಗಿರ್ತಿತ್ತು, ನೋಡೋಕ್ಕೆ ಒಂದು ಅಷ್ಟು ಚೆನ್ನಾಗಿರ್ತಿತ್ತು. ಏನೋ ಆ ಬಾಲ್ಯದ ದಿನಗಳೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಜೊತೆ ಸುಮ್ಮನೆ ಹಂಚ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಂಚ್ಕೊಂಡೆ. ಅದಕ್ಕೆ ಫಸ್ಟ್ಗೆ ನಾನು ರೆಸಿಪಿ ಹೇಳ್ಬಿಟ್ಟೆ. ಆಮೇಲೆ ತೀರಾ ದೊಡ್ಡದಾದರೆ ಕೆಲವರು ಕೆಲಸ ಬಗ್ಸ ಇದ್ದು ಮತ್ತು ಅವ್ರಿಗೆ ಇದಾಗಬಾರ್ದು ಅಂತೇಳಿ ರೆಸಿಪಿ ಪ ಫಸ್ಟಿಗೆ ತೋರಿಸಿ ಕೊನೆಗೆ ನಮ್ಮದು ಮಾತುಕತೆ ಇಟ್ಕೊಂಡೆ. ಏನು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಒಂದೊಂದು ಸತಿ ಹಿಂಗೆ ಅದು ತಣ್ಣಗೆ ಆಗ್ತಾ ಆಗ್ತಾ ಏನಾಗುತ್ತಪ್ಪ ಅಂದರೆ ಒಂಥರ ಸೆಡವಾಗುತ್ತೆ ಹಿಂಗೆ. ಅವಾಗ ಉಂಡೆ ಕಟ್ಟೋಕ್ಕೆ ಬರೋಲ್ಲ. ಅವಾಗ ಏನು ಮಾಡ್ತಾರಪ್ಪ ಅಂತಂದರೆ ಇನ್ನೊಂಚೂರು ಬೆಚ್ಚ ಮಾಡ್ಕೊಳ್ರಿ, ಅದೇ ಬಾಣಲಿಗೆ ಹಾಕಿ ಬೆಚ್ಚ ಮಾಡ್ಕೊಳ್ರಿ. ಇಲ್ಲಿ ಇನ್ನೂ ಬಿಸಿ ಐತೆ, ಇದು ಬಿಸಿ ಇದ್ರೂ ಅದು ಗಟ್ಟಿಗೆ ಆಗುತ್ತಲ್ಲ. ನಾನು ಏನು ಮಾಡ್ತೀನಿ ಅಂತ ಒಂಚೂರು ಹಿಂಗೆ ಪುಡಿ ಪುಡಿ ಮಾಡ್ಕೊಂಡು ಒಂಚೂರು ಹಸೆಕಾಯಿ ಮಾಡ್ಕೊಂಡು ಇಲ್ಲ ತುಪ್ಪ ಹಚ್ಕೊಂಡು ಉಂಡೆ ಕಟ್ಕೋಬೇಕು, ಆಯಿತಾ. ಸ್ವಲ್ಪ ಬಿಗೆ ಮೇಲೆ ಕಟ್ಟಬೇಕು, ತಣ್ಣಗೆ ಆಗ್ತಾ ಆಗ್ತಾ ಸ್ವಲ್ಪ ಇದಾಗುತ್ತೆ, ಸಡ್ಲಾಗುತ್ತೆ ಅದು. ಆಮೇಲೆ ಸ್ವಲ್ಪ ಬಿಗೆ ಮೇಲೆ ಕಟ್ಕೊತ ಬಂದರೆ ಉಂಡೆಗಳು ಆದವು ಅಂತಲೇ ಅರ್ಥ, ಆಯಿತಾ? ಅಷ್ಟೇ ನೋಡಿ, ತುಂಬ ಸಿಂಪಲ್ ಆಗೈತೆ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಟಾಟಾ, ಬಾಯ್ ಬಾಯ್.